karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಾನು ಪ್ರತಿ ಏಳೆಂಟು ವರ್ಷದಿಂದ ನೋಡ್ತಾ ಇದ್ದೀನಿ. ಇದೇ ತರ ಆ, ಇದು ನವರಾತ್ರಿಯಲ್ಲಿ ಗೊಂಬೆಗಳನ್ನ ಪ್ರದರ್ಶನಕ್ಕೆ ಇಡ್ತಾರೆ. ತುಂಬಾ ಖುಷಿ ಆಗುತ್ತೆ ಬಂದು ನೋಡಿದ್ರೆ. ಪಟ್ಟದ ಗೊಂಬೆ, ಆ, ಆಮೇಲೆ ಆ, ರಾಮ ಲಕ್ಷ್ಮಣ ಎಲ್ಲಾ ಗೊಂಬೆಗಳನ್ನ ನೋಡ್ತೀವಿ. ಆ, ಪ್ರತಿ ವರ್ಷ ಬಂದು ನೋಡಿದಾಗ ತುಂಬಾ ಖುಷಿ ಅನ್ಸುತ್ತೆ. ಆ, ಪ್ರತಿ ವರ್ಷ ಈ ತರ ಒಂದು ಕಾರ್ಯಕ್ರಮ ಮಾಡೋದಂತೂ ತುಂಬಾ ಅದ್ಭುತ ಅನ್ಸುತ್ತೆ.
ನವರಾತ್ರಿ ಅಂದಿದ ತಕ್ಷಣನೇ ನಮಗೆ ಜ್ಞಾಪಕ ಬರೋದೇನಂದ್ರೆ ಬೊಂಬೆಗಳು. ಆ ಇಲ್ಲಿ ಹಲವಾರು ವರ್ಷಗಳಿಂದ ಜಾನಪದ ಲೋಕದಲ್ಲಿ ಬೊಂಬೆಗಳು, ಎಸ್ಪೆಷಲಿ ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ ಆ ತುಂಬಾ ಬ್ಯೂಟಿಫುಲ್ ಆಗಿ ಇಲ್ಲಿ ಪ್ರೆಸೆಂಟ್ ಮಾಡ್ತಿರ್ತಾರೆ. ಬಟ್ ಇವತ್ತು ಏನ್ ಸ್ಪೆಷಲ್ ಅಂದ್ರೆ, ನಾನು ಇಲ್ಲಿ ಸ್ಟೂಡೆಂಟ್ ಆಗಿ ಭಾಗ ಭಾಗವಹಿಸಿ ನಾವು ಒಟ್ಟಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ.
ಈ ಜನಪದ ಲೋಕದಲ್ಲಿ ಈ ದಿನ ದಸರಾ ಗೊಂಬೆಗಳ ಪ್ರದರ್ಶನ ಉದ್ಘಾಟನೆ ಕಾರ್ಯಕ್ರಮ ನಡೀತಿದೆ. ತುಂಬಾ ನಿಜಕ್ಕೂ ಅದ್ಭುತವಾದದ್ದ ಇನ್- ಇಂಥ ಸನ್ನಿವೇಶ ಅನ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಅನೇಕ ರೀತಿಯ ಗೊಂಬೆಗಳಿದಾವೆ. ಯಾವ ರೀತಿ ಅಂದ್ರೆ ಮದುವೆ ಪದ್ಧತಿ ಆಗಿರ್ಬೋದು, ಹಣ್ಣು ಹಣ್ಣಾಗಿರ್ಬೋದು, ಮತ್ತೆ ಸಂವಿಧಾನ ಬಗ್ಗೆ ಆಗಿರ್ಬೋದು, ಮತ್ತೆ ಆ ಮಹಾರಾಜರು ಅರಮನೆಯಲ್ಲಿರುವಂತ ಬೊಂಬೆ ಪ್ರದರ್ಶನಗಳಿಟ್ಟಿದ್ದಾರೆ. ಹಾಗೆ ಇನ್ನೂ ಅನೇಕ ಬೊಂಬೆಗಳನ್ನ ಇಟ್ಟಿದ್ದಾರೆ. ಚಿಲಿಪಿಲಿ ಗೊಂಬೆಗಳಾಗಿರ್ಬೋದು, ಮತ್ತೆ ಇನ್ನೂ ಕೂಡ ಮು- ಮು- ವಿಗ್ರಹಗಳ ರೂಪದಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ಗೊಂಬೆಗಳನ್ನ ಇಟ್ಟಿದ್ದಾರೆ. ತುಂಬಾ ನಿಜಕ್ಕೂ ಕೂಡ ಖುಷಿ ತಂದಿದೆ. ನಾನು ಕೂಡ ಒಬ್ಬ ಜನಪದ ಡಿಪ್ಲೊಮಾ ಸ್ಟೂಡೆಂಟ್ ಆಗಿ ನೋಡಿದ್ದು ಕೂಡ ಬಹಳ ಸಂತಸ ತಂದಿದೆ. ಹಾಗೆ ಆ, ರಾಮನಗರದ ಜನಪದ ಲೋಕದಲ್ಲಿ ಈ ಇಪ್ಪತ್ತೆರಡರಿಂದ ಅಕ್ಟೋಬರ್ ಇಪ್ಪತ್ತೆರಡರವರೆಗೂ ಕೂಡ ಪ್ರದರ್ಶನವಿರುತ್ತೆ. ದಯಮಾಡಿ ಎಲ್ಲ ಆ, ಜನಪದ ಆಸಕ್ತರು ಬಂದು ಇದಕ್ಕ ಭಾಗವಹಿಸಿ ನೋಡಿ ನಮ್ಮ ಜನಪದ ಲೋಕವನ್ನ ಪ್ರೇ ಇನ್ನೂ ಕೂಡ ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.